Hello friends, welcome to my channel. ನಾನು ಲಾಸ್ಟ್ ಟೈಲರಿಂಗ್ದು ವಿಡಿಯೋದಲ್ಲಿ ನನಗೆ ಗೊತ್ತಿರೋ ಪ್ರಕಾರ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಆದಷ್ಟು ನೀವು ಕಲ್ತ್ಕೊಳ್ಳಿ ಈಸಿಯಾಗಿ ಅಂತ ನಾನು ಆದಷ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾನು ಕಲ್ತಿರೋ ರೀತಿಯೇ ನಿಮಗೂ ಅದೇ ಟೈಪಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾಯಿದ್ದೀನಿ. ಈಗ ನಾವು ಮೊನ್ನೆ ಪೇಪರಲ್ಲಿ ಈ ರೀತಿ ಕಟ್ ಮಾಡಿ ಎಲ್ಲ ಇಟ್ಕೊಂಡ್ವಿ ಅಲ್ವಾ. ಇದು ಸ್ಲೀವ್, ಒಂದು ನಿಮಿಷ ನೋಡಿ, ಸ್ಲೀವು, ಕ್ರಾಸ್ ಪಟ್ಟಿ, ಫ್ರಂಟ್ ಪಾರ್ಟು, ಬ್ಯಾಕ್ ಪಾರ್ಟು. ಈಗ ನಾವು ಒಂದೊಂದಕ್ಕೂ ಈಗ ನಮ್ಮದು ಒಂದೊಂದೇ, ಈಗ ನಮ್ಮದೇ ನಾವು ಹೊಲ್ಕೋತೀವಿ ಅನ್ನೋವಾಗ ಈ ಥರ ಪೇಪರ್ ಕಟ್ ಮಾಡಿ ಇಟ್ಕೊಂಡ್ರೆ ನಮಗೆ ಯೂಸ್ ಆಗುತ್ತೆ ಅಂತ ಹೇಳಿದ್ದೆ. ಸೊ ಈ ಪೇಪರ್ನ ಇಟ್ಟು ಯಾವ ರೀತಿ ಬ್ಲೌಸ್ ಪೀಸ್ನ ಕಟ್ ಮಾಡೋದು ಅಂತ ನಿಮಗೆ ನಾನಿವತ್ತು ತೋರಿಸ್ಕೊಡ್ತೀನಿ, ಬನ್ನಿ. ಈಗ ನಾನಿಲ್ಲಿ ನೋಡಿ ಒಂದು ಬ್ಲೌಸ್ ಪೀಸ್ ತಗೊಂಡಿದ್ದೀನಿ. ಈ ಥರ ರಿಂಕಲ್ಸ್ ಇತ್ತು ಅಂದರೆ ನೀವು ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಿಕೊಂಡ್ರೆ ಅದು ಕರೆಕ್ಟಾಗಿ ಕೂತ್ಕೊಳ್ತದೆ. ನೋಡಿ, ಈಗ ಈ ಥರ ಇರುತ್ತಲ್ಲ, ಈ ಎಂಡ್ ಕಡೆ ಈ ದಾರ ದಾರ ಬಂದಿದೆ, ಇದು ಪನ್ನ ಕಡೆ ನಾವು ಕಟ್ ಮಾಡಬಾರ್ದು. ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಮತ್ತೆ ಇದನ್ನು ನಾಲ್ಕು ಮಡಿಕೆಯಾಗಿ ಇಲ್ಲಿ ಫೋಲ್ಡ್ ಮಾಡ್ಕೋಬೇಕು ಈ ರೀತಿ. ನೋಡಿ, ಇಲ್ಲಿ ಮಾತ್ರ ಸಾಕು ನಮಗೆ, ಯಾಕಂದರೆ ಇದು ಫಸ್ಟು ನಾವು ಕೈ ತೋಳನ್ನ ತೆಗೆದಿಟ್ಕೋಬೇಕು. ನೋಡಿ, ಇಲ್ಲಿ ನಾಲ್ಕು ಫೋಲ್ಡ್ ಮಡಿಕೆ ಆಗಿದೆಯಲ್ಲ, ಒಂದು, ಎರಡು, ಮೂರು, ನಾಲ್ಕು ಈ ರೀತಿ ಮಡಿಕೆ ಆಗಿರೋದನ್ನು ನೋಡಿ ಇಲ್ಲಿ ನಾವು ಕಟ್ ಮಾಡಿ ಇಟ್ಟಿರ್ತೀವಲ್ಲ ಕೈ ತೋಳು, ನೋಡಿ ಇಲ್ಲಿ ಕೈ ತೋಳು ರೆಡಿ ಕಟ್ ಮಾಡಿ ಇಟ್ಟಿದ್ದೀವಲ್ಲ, ಇದನ್ನು ಈ ಈಗ ಪ್ಲೈನಿಂಗ್ ಬ್ಲೌಸೇ ಹೊಲಿಯೋಣ. ಪ್ಲೈನ್ ಬ್ಲೌಸು ಪ್ಲೈನ್ ಬ್ಲೌಸ್ ಹೊಲಿಯುವಾಗ ಇಲ್ಲಿ ನೋಡಿ ಈಗ ನಾವು ಕಟ್ ಮಾಡಿರೋ ಪೇಪರ್ನಿಟ್ಟು ಇದೆಲ್ಲ ಸ್ವಲ್ಪ ಕಟ್ ಮಾಡ್ಕೊಂಡು ಕ್ಲೀನಾಗಿ ಇಟ್ಕೊಳ್ಳೋಣ, ಆವಾಗ ನಮಗೆ ಗೊತ್ತಾಗುತ್ತೆ. ಇನ್ನೊಂದು ವಿಷಯ ಏನಂದರೆ, ಇಲ್ಲಿ ನಮಗೆ ಸಮ ಇಲ್ಲ ಅಂದರೆ ಒಂದು ಇಂಚು ನಾವು ಸಮ ಮಾಡ್ಕೋಬೇಕು. ಇಲ್ಲಿ ನಾವು ಒಂದು ಇಂಚು ಬಿಟ್ಕೊಂಡು ನೋಡಿ ಕರೆಕ್ಟಾಗಿ ಇಲ್ಲಿ ಒಂದು ಇಂಚಿಗೆ ಇದೆ ನಾನು ಇಟ್ಟಿರೋದು. ಇಲ್ಲಿ ಒಂದು ಇಂಚು, ಇಲ್ಲಿ ಒಂದು ಇಂಚು ಮಾರ್ಕ ಮಾಡಿಕೊಂಡು ಒಂದು ಇಂಚಿಗೆ ಇಲ್ಲಿ ನಾವು ಒಂದು ಇಂಚಿಗೆ ನಿಮ್ಗೆ ಹಂಗೂ ಗೊತ್ತಾಗಿಲ್ಲ ಅಂದರೆ ಫ್ರೆಂಡ್ಸ್, ಇಲ್ಲಿ ನೋಡಿ ಸ್ಕೇಲ್ ಇರುತ್ತಲ್ಲ, ಸ್ಕೇಲ್ ತಗೊಂಡ್ರೆ ಇಲ್ಲಿ ಕರೆಕ್ಟಾಗಿ ನಮಗೆ ಒಂದು ಇಂಚ್ ಅನ್ನೋದು ನಮಗೆ ಇಲ್ಲಿ ಕರೆಕ್ಟಾಗಿ ಸಿಗುತ್ತೆ. ಕಾಣ್ತಾ ಇದೆಯಾ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಇಂಚು. ಈಗ ಒಂದು ಇಂಚನ್ನ ಇಲ್ಲಿಟ್ಟು ಈ ರೀತಿಯಾಗಿ ಒಂದು ಲೈನ್ ಹಾಕೋಬೇಕು. ಈ ಲೈನ್ ಏನಕ್ಕಂದರೆ ಪ್ಲೈನ್ ಬ್ಲೌಸ್ ಹೊಲಿಯುವಾಗ ನಾನು ಹೇಳಿದ್ದೀನಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಹೊಲಿಯೋಕ್ಕೆ ಬೇಕಂತ. ಈಗ ಅದ್ರ ಮೇಲೆ ಈ ಥರ ಸ್ಲೀವ್ನಿಟ್ಟು ಈ ಎಂಡಿಗೆ ಎಲ್ಲಿ ಬರುತ್ತೋ ಅಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಹಾಗೂ ನಿಮ್ಗೆ ಇದು ಗೊತ್ತಾಗಿಲ್ಲ ಅಂದರೆ ನೋಡಿ, ಈ ಥರ ಗುಂಡ್ಪಿನ್ನುಗಳು ಗುಂಡ್ಪಿನನ್ನು ಇಲ್ಲಿ ಹಾಕಿ ಈ ರೀತಿ ಗುಂಡ್ಪಿನ್ನ ಸೆಕ್ಯೂರ್ ಮಾಡಿದ್ಮೇಲೆ ಇವಾಗ ಇದು ಏನು ಅಲ್ಲಾಡಲ್ಲ ನೋಡಿ. ಹಿಂಗಿಟ್ಟು ಇದು ಎಲ್ಲಿದೆಯೋ ಅಲ್ಲಿಗೆ ನಾವು ಒಂಚೂರು ಬಿಟ್ಟು ಇಲ್ಲಿ ನಾವು ಕಟ್ ಮಾಡ್ಕೋಬೇಕು. ಇದು ಯಾವ ಶೇಪಲ್ಲಿದೆಯೋ ಅದೇ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ಏನೋ ಇದೇ ಬೇಡ. ಆಮೇಲೆ ಇಲ್ಲಿ ಒಂದು ನಾಟ್ ಹಾಕ್ಕೊಳ್ಳಿ ಮಾರ್ಕಂಗೆ. ಇದು ಕೈ ಸ್ಲೀವು ಕಟ್ ಮಾಡಿದ್ದಾಯಿತು. ಅದನ್ನು ಇದ್ರ ಸಮೇತನೇ ಒಂದು ಸೈಡು ನೋಡಿ ಈ ರೀತಿ ಫೋಲ್ಡ್ ಮಾಡಿ ಇಟ್ಬಿಡಿ. ಇಲ್ಲಾಂದರೆ ನೀವು ಪೇಪರ್ನ ಬಿಚ್ಚಿಟ್ಕೋಬೋದು. ಈ ಪೇಪರ್ನ ಮತ್ತೆ ಇನ್ನು ನೀವು ಇನ್ನೊಂದು ಬ್ಲೌಸ್ ಕಟ್ ಮಾಡೋವಾಗ ಮಾರ್ಕಿಂಗ್ ಏನು ಹಾಕೋದೆಷ್ಟು ಏನು ಬೇಕಾಗಿಲ್ಲ, ಇದನ್ನು ಹಿಂಗೆ ಇಟ್ಟು ನಾವು ಕಟ್ ಮಾಡ್ಕೋಬೋದು. ಈ ನಾಲ್ಕು ಬಟ್ಟೆಗೆ ಇಲ್ಲಿ ನಾವು ಇಲ್ಲಿ ಗುಂಡ್ಪಿನ ಹಾಕೋಣ. ಒಂದಾಯಿತು. ಈಗ next front body part, back body part ನಾವು ಕಟ್ ಮಾಡಬೇಕು. ಈಗ ನೆಕ್ಸ್ಟ್ ಇದನ್ನು ಈ ರೀತಿಯಾಗಿ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿ ಈ ರೀತಿಯಾಗಿ ಸೆಂಟ್ರಾಗಿ ಇಟ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಆದರೆ ಈ ಕಡೆ ನೋಡ್ಕೋಬೇಕು, ಈ ಕಡೆ ಎಷ್ಟು ಗ್ಯಾಪ್ ಇರುತ್ತೆ ಅಂತ. ಈ ಎಂಡರ್ಗೂ ನೀವು ಇಟ್ಕೋಬೇಕು. ಎಂಡರ್ಗೂ ಇಟ್ಟು ನೋಡಿ ಇಲ್ಲಿ ಕಟ್ ಮಾಡಿರೋದು ಇಲ್ಲಿ ಎಂಡರ್ಗೂ ಇದೆಲ್ಲ ಈ ಕಡೆ ಈ ಥರ ರಿಂಕಲ್ಸು ಕುಚ್ಚು ಕುಚ್ಚಿರೋದನ್ನೆಲ್ಲ ನೀವು ಕಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಇಟ್ಕೊಂಡು ಬ್ಯಾಕ್ ಪಾರ್ಟ್ ಬ್ಯಾಕ್ ಬಾಡಿ ಪಾರ್ಟ್ನ ನೋಡಿ ಕರೆಕ್ಟಾಗಿದೆ. ಇಲ್ಲಿ ಈ ರೀತಿಯಾಗಿ ಇಟ್ಕೋಬೇಕು. ಬ್ಯಾಕಿಗೆ ಹೇಳಿದ್ದೀನಿ ನೀವು ಒಂದು ಇಂಚು ಬಿಡಬೇಕು. ನೋಡಿ ಕರೆಕ್ಟಾಗಿ ಇದೆ. ಕರೆಕ್ಟಾಗಿ ಇದ್ಮೇಲೆ ಇಲ್ಲಿ ನೋಡಿ ಗುಂಡು ಪಿನ್ ಹಾಕ್ಕೋಬೇಕು.
ಕಾಣ್ತಾಯಿದೆ ಫ್ರೆಂಡ್. ಈಸಿಯಾಗಿಯೇ ನಾವು ಬ್ಲೌಸ್ ಅನ್ನೋದು ಏನು ಕಷ್ಟ ಇಲ್ಲ ಫ್ರೆಂಡ್ಸ್. ನಾನು ಸುಮ್ ಕಲಿಯೋವಾಗ ಅಯ್ಯೋ ಇಷ್ಟೊಂದು ಕಷ್ಟನಾ ನನ್ನ ಕೈಲಾಗುತ್ತೆ ಅಂದ್ಕೊಂಡಿದ್ದೆ. ಬಟ್ ಆಂಟಿ ತುಂಬ ಯೂಸ್ ಈಸಿಯಾಗಿ ನಮಗೆ ಟ್ರಿಕ್ಸ್ ಹೇಳ್ಕೊಡೋವಾಗ ನಾವು ಆರಾಮಾಗಿ ಕಲ್ತ್ಕೊಬೋದು. ಈ ಶೇಪ್ ಇವಾಗ ಇದು ಹೆಂಗಿದೆಯೋ ನೀವು ಹಾಗೆ ಕಟ್ ಮಾಡ್ಕೋಬೇಕು. ನಾವು ಕೆಳಗಡೆ ಬಿಟ್ಟಿದ್ದೀವಲ್ಲ ಸಾಕು ಅಷ್ಟೇ. ಒಂದು ಒಂದು ಲೈನಷ್ಟು ನಾವು ಬಿಟ್ಟು ಕಟ್ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ಯಾವ್ಯಾವ ಶೇಪಲ್ಲಿದೆಯೋ ಅದು ಎಷ್ಟಿದೆಯೋ ಮಾರ್ಕ್ ಅಷ್ಟಕ್ಕೆ ಕಟ್ ಮಾಡಿಕೊಂಡ್ರೆ ನಮಗೆ ಸಾಕಾಗತ್ತೆ. ಗುಂಡು ಪಿನ್ ಹಾಕಿರೋದ್ರಿಂದ ಬಟ್ಟೆ ಏನು ಅಲ್ಗಾಡಲ್ಲ, ಅದಕ್ಕೆ ಗುಂಡು ಪಿನ್ ಹಾಕಿ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಈಗ ಇದನ್ನು ಗುಂಡು ಪಿನ್ ಇದು ತೆಗೆದುಬಿಟ್ಟು ಪೇಪರ್ನ ನಾವು ಮತ್ತೆ ಎತ್ತಿಟ್ಕೊಳ್ಳೋಣ. ಬ್ಯಾಕ್ ಪಾರ್ಟು ಕೈ ಸ್ಲೀವ್ ಆಯಿತು. ಇದು ಬ್ಯಾಕ್ ಪಾರ್ಟು, ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ. ಈಗ ನಮಗೆ ಫ್ರಂಟ್ ಬಾಡಿ ಪಾರ್ಟ್ ಬೇಕು. ಇದೇ ಬಟ್ಟೆನ ಇಲ್ಲಿ ನಾವು ಕಟ್ ಮಾಡಿರೋ ಶೇಪ್ ಇರುತ್ತಲ್ಲ ಫ್ರೆಂಡ್ಸ್, ಇಲ್ಲಿ ಇದನ್ನು ಕ್ಲೀನಾಗಿ ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು. ಅಡ್ಜಸ್ಟ್ ಮಾಡಿಕೊಂಡು ಕೆಳಗಡೆಯಿಂದ ಇಲ್ಲಿ ಇಟ್ಕೊಂಡು ನಾವಿಲ್ಲಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋಣ. ಎಲ್ಲ ಇಲ್ಲಿ ನಮಗೆ ಸಮ ಬರಬೇಕು. ನೋಡಿ, ಈ ರೀತಿಯಾಗಿ ನಮಗೆ ಎಲ್ಲ ಮೇಲೆ ಕೆಳಗೆ ನಮಗಿಲ್ಲಿ ಕರೆಕ್ಟಾಗಿ ಸಮ ಬರಬೇಕು. ಬಟ್ಟೆ ಸ್ವಲ್ಪನೂ ಆ ಕಡೆ ಈ ಕಡೆ ಹೋಗಬಾರ್ದು. ಇದು ನಿಮ್ಗೆ ಸ್ವಲ್ಪ ಹೇಳ್ಕೊತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕರೆಕ್ಟಾಗಿದೆ. ಇಲ್ಲಿ ಒಂಚೂರು ನಿಮ್ಮದು ಇದು ಸ್ವಲ್ಪ ಪನ್ನ ಚಿಕ್ಕದಿದೆ, ಒಂದು ಮೀಟ್ರದಂದರೆ ಇಲ್ಲಿ ನಮಗೆ ಕರೆಕ್ಟಾಗಿ ಬರುತ್ತೆ. ಯಾಕಂದರೆ ಇದು ದೊಡ್ಡ ಸೈಜ್ದು ಅಳತೆ, ಅಂದರೆ ಮೂವತ್ತಾರು ಸೈಜ್ದು. ಇದೇ ರೀತಿ ನಾವಿಲ್ಲಿ ಗುಂಡು ಪಿನ್ ಹಾಕಿ
Che cos'è?
ಈಗ ಇಲ್ಲಿ ಗುಂಡು ಪಿನ್ ಹಾಕಿದಾಗಿದೆ. ನೋಡಿ, ಇದು ಯಾವ ಶೇಪ್ ಇದೆಯೋ ಮತ್ತು ನೋಡಿ ಇಲ್ಲಿ ಕರ್ವ್ ಶೇಪ್ಗೆ ಇಲ್ಲಿ ಒಂಚೂರು ಮೇಲೆ ಕೆತ್ಕೊಳ್ಳೋಣ. ಹ್ಞೂ ಸರಿ, ಕೆತ್ಕೊಂಡು ನೋಡಿ ಕರ್ವ್ ಶೇಪ್ ಇದೆಯಲ್ಲ ಎಂಡ್ವರೆಗೂ ಇದು ಎಷ್ಟಿದೆಯೋ ಯಾವ ರೀತಿ ಇದೆಯೋ ಅದನ್ನು ಅದೇ ಶೇಪಲ್ಲಿ ಇಲ್ಲಿ ಸ್ವಲ್ಪ ಇಲ್ಲಿ ಬಟ್ಟೆ ಒಳಕೋಗುತ್ತೆ, ಐರನ್ ಮಾಡಿಲ್ಲಲ್ಲ. ಹ್ಞೂ ಈ ಯಾವ ಶೇಪ್ ಐತೆ ಇದರಲ್ಲೇ ಕಟ್ ಮಾಡೋಣ ಫ್ರೆಂಡ್ಸ್. ಇಲ್ಲಿ ಫಸ್ಟ್ ನೋಡಿ, ಇದು ನಾವು ಕ್ರಾಸ್ ಪಟ್ಟಿಗೆ ಇಲ್ಲಿ ಕಟ್ ಕರು ಕಟ್ ಮಾಡಿದ್ದೀವಲ್ಲ, ಅದನ್ನು ಫಸ್ಟು ನಾವಿಲ್ಲಿ ಸ್ಟಾರ್ಟಿಂಗ್ ಹಿಂಗೆ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಬಟ್ಟೆ ಹಿಂಗೆ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಂಡು ನೋಡಿ, ಇದು ಯಾವ್ಯಾವ ಶೇಪ್ ಎಷ್ಟಿಷ್ಟಿದೆಯೋ ಅಷ್ಟಕ್ಕೆ ಕಟ್ ಮಾಡ್ಕೊಬೇಕು. ಯಾಕಂದರೆ ನಾವು ಪೇಪರಲ್ಲಿ ಆಲ್ರೆಡಿ ಎಕ್ಸ್ಟ್ರಾ ಬಿಟ್ಟಿನೇ ಎಲ್ಲ ಕಟ್ ಮಾಡಿರ್ತೀವಲ್ಲ, ಹಾಗಾಗಿ ನಾವೇನು ಈಗ ಎಕ್ಸ್ಟ್ರಾ ಏನು ಬಿಡೋದೇನು ಬೇಕಾಗಿಲ್ಲ. ಅದು ಎಷ್ಟಿದೆಯೋ ಅಷ್ಟನ್ನೇ ನಾವು ಕಟ್ ಮಾಡ್ಕೋಬೇಕು. ಈಸಿ ಫ್ರೆಂಡ್ಸ್, ಇದು ತುಂಬಾ ಈಸಿ ಇದು. ಆದರೆ ನಮಗೆ ಒಂದಂದರೆ ಪೇಪರಲ್ಲಿ ನಾವು ಕ್ಲೀನಾಗಿ ಅಳತೆ ಹಾಕಿ ನಾವು ಕಟ್ ಮಾಡ್ಕೊಳೋದನ್ನು ಮಾರ್ಕ್ ಮಾಡ್ಕೊಳೋದನ್ನು ಕಲ್ತ್ಕೊಂಡ್ರೆ ನೆಕ್ಸ್ಟ್ ಪೇಪರ್ ಇಟ್ಟು ಎಷ್ಟು ಬ್ಲೌಸ್ ಬೇಕಂದ್ರೂ ನಾವು ಇದೇ ರೀತಿ ಇಟ್ಟು ನಾವು ಹೊಲ್ಕೋಬೋದು. ಅಂಥ ಕಷ್ಟ ಏನೂ ಆಗಲ್ಲ ಫ್ರೆಂಡ್ಸ್ ಇದು. ಈಗ ನೋಡಿ, ಫ್ರಂಟ್ ಪಾರ್ಟ್ ಕೂಡ ಕಟ್ ಮಾಡಿದಾಯಿತು. ಈಗ ಇದು ಗುಂಡ್ಪಿನ್ನ ತೆಗಿಯೋಣ. ಗುಂಡ್ಪಿನ್ ತೆಗೆದು ಪೇಪರ್ ಎತ್ತಿ ಇಟ್ಕೊಳ್ಳೋಣ. ನೋಡಿ, front part ready. Front part ready. ಈಗ ನಮಗೆ ಬೇಕಾಗಿರೋದು ಕ್ರಾಸ್ ಪಟ್ಟಿ ಮಾತ್ರ. ಕ್ರಾಸ್ ಪಟ್ಟಿಗೆ ಇಲ್ಲಿ ಬಟ್ಟೆ ತುಂಬಾ ಇದೆ. ನೋಡಿ, ಬಟ್ಟೆ ತುಂಬಾ ಇದೆ, ಎಲ್ಲ ಕಡೆಯೂ ಸಿಗುತ್ತೆ ಬಟ್ಟೆ. ಬಟ್ಟೆ ಸಿಕ್ಕುತ್ತೆ ಅಂತ ಸುಮ್ಮನೆ ಎಲ್ಲ ಬಟ್ಟೆನೂ ವೇಸ್ಟ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್ ಇದಕ್ಕೆ. ಯಾಕಂದರೆ ಲೈನಿಂಗಿಗೆ ಬೇಕು, ಮತ್ತು ಕಾಜಾ ಹೊಲಿಯಕ್ಕೆ, ಮತ್ತು ಉಕ್ಸ್ ಪಟ್ಟಿಗೆಲ್ಲ ಬೇಕಾಗುತ್ತೆ. ಅದಕ್ಕೋಸ್ಕರ ನಮಗೆ ಎಲ್ಲಿ ಅಡ್ಜಸ್ಟ್ ಆಗುತ್ತೋ ಅಲ್ಲಿ ಸ್ವಲ್ಪ ನೋಡಿಕೊಂಡು ನಾವು ಬಟ್ಟೆ ಅನ್ನೋದನ್ನು ನಾವಿಲ್ಲಿ ಕಟ್ ಮಾಡ್ಕೋಬೇಕು. ಕ್ರಾಸ್ ಪಟ್ಟಿಗೆ ಕ್ಲೀನಾಗಿ ನಾವಿಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು. ಈ ಕಡೆಗೂ ಈ ಕಡೆಗೂ ಎಲ್ಲ ಕಡೆಗೂ ನಾವಿಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಕ್ರಾಸ್ ಪಟ್ಟಿ ಅನ್ನೋದನ್ನು ನಾವು ಹೊಲ್ಕೋಬೇಕು. ಇದಿಷ್ಟು ಪರವಾಗಿಲ್ಲ, ಏಕೆಂದರೆ ಇದು ಫಸ್ಟ್ ಫ್ರಂಟ್ ಪಾರ್ಟಲ್ಲಿ ನಾವು ಡಾಟ್ಸ್ ಎಲ್ಲ ಹೊಲಿಯೋ ಹೊತ್ತಿಗೆ ಇದು ಸ್ವಲ್ಪ ಚಿಕ್ಕಾಗುತ್ತೆ. ಅದಕ್ಕೋಸ್ಕರ ನೋಡಿ ನಾನಿಲ್ಲೇ ಕರೆಕ್ಟಾಗಿ ನನಗಿಲ್ಲಿ ಸ್ವಲ್ಪ ಅಡ್ಜಸ್ಟ್ ಆಗಿದೆ, ಇಲ್ಲೇ ಕಟ್ ಮಾಡ್ತೀನಿ. ಇದಕ್ಕೂ ನೀವಿಲ್ಲಿ ಗುಂಡ್ಪಿನ್ ಅನ್ನೋದನ್ನು ಹಾಕ್ಕೋಬೇಕು. ಹಿಂಗೆ ಗುಂಡ್ಪಿನ್ ಹಾಕೊಂಬಿಟ್ರೆ ಅದು ಎಷ್ಟು ಬಟ್ಟೆ ಎಷ್ಟು ಅಲ್ಲಾಡಿದ್ರೂ ನಮಗೆ ಬಟ್ಟೆ ಆಚೆ ಈಚೆ ಹೋಗಲ್ಲ ಫ್ರೆಂಡ್ಸ್. ಈಸಿಯಾಗಿ ತುಂಬಾ ಚೆನ್ನಾಗಿ ಕೂತಿರುತ್ತೆ. ನಮಗೆ ಕಟ್ ಮಾಡ್ಕೊಳೋದು ಕೂಡ ನಮಗೆ ತುಂಬಾ ಈಸಿ ಆಗುತ್ತೆ.
ಇಲ್ಲೊಂಚೂರು ಶೇಪನ್ನ ನೀವು ಕರೆಕ್ಟಾಗಿ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನಮಗೆ ಮೇನು ಮಾರ್ಕಿಂಗು ಮತ್ತು ಕಟ್ಟಿಂಗ್ ಬಂದರೆ, ಮಾರ್ಕಿಂಗ್ ಬಂದರೆ ಸಾಕು ಫ್ರೆಂಡ್ಸ್. ಈಸಿಯಾಗಿ ನಾವು ಬ್ಲೌಸ್ ಅನ್ನೋದನ್ನು ತುಂಬಾ ಸುಲಭವಾಗಿ ಕಟ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೋಬೋದು. ಈಗ ಇಷ್ಟು ಬಟ್ಟೆ ಮಿಕ್ಕಿದೆ. ಇದರಲ್ಲಿ ನಮಗೆ ಪೈಪಿಂಗಿಗೆ ಮತ್ತು ಉಕ್ಸ್ ಕಾಜಾಪಟ್ಟಿ ಅದಕ್ಕೆ ಎಲ್ಲ ಬೇಕಾಗುತ್ತೆ. ಈಗ ಇದು ತೆಳ್ಳು ಬಟ್ಟೆ ಆಗಿರೋದ್ರಿಂದ ನಾವು ಬೇರೆ ಎಕ್ಸ್ಟ್ರಾ ಲೈನಿಂಗ್ ಬಟ್ಟೆಗಳು, ವೇಸ್ಟ್ ಬಟ್ಟೆಗಳಿರುತ್ತೆ, ಅದರಲ್ಲಿ ನಾವು ಕ್ರಾಸ್ ಪಟ್ಟಿ ಅನ್ನೋದನ್ನು ಕಟ್ ಮಾಡ್ಕೋಬೋದು. ಇಲ್ಲಾಂದರೆ ನಮ್ಗೆ ಇದರಲ್ಲೇ ಬೇಕಾದರೆ ಇದರಲ್ಲೇ ಇನ್ನೂ ಎರಡು ನಾವು ಕಟ್ ಮಾಡಿ ಇಟ್ಕೋಬೋದು. ಈಗ ಇದ್ರಲ್ಲಿ ಹಾಕಿರೋ ಗುಂಡ್ಪಿನ್ ತೆಗೆನ ಪೇಪರ್ನ ಹಾಗೆ ನೋಡಿ, ಪೇಪರ್ನ ಹಾಕಾದ್ಮೇಲೆ ಅದೇ ರೀತಿ ನಾವು ಕ್ಲೀನಾಗಿ ಎತ್ತಿಟ್ಕೊಂಡ್ರೆ ಈಗ ನೆಕ್ಸ್ಟ್ ನಾವು ಇನ್ನೊಂದು ಬ್ಲೌಸ್ ಏನನ್ನ ನಾವು ಹೊಲ್ಕೋಬೇಕು ಅನ್ನೋವಾಗ ನಮಗೆ ಈಸಿಯಾಗಿ ಕಟ್ ಮಾಡ್ಕೊಳಕ್ಕಾಗುತ್ತೆ ಫ್ರೆಂಡ್ಸ್. ಈ ರೀತಿ ಕ್ಲೀನಾಗಿ ಇಲ್ಲ ಫೋಲ್ಡ್ ಈ ಥರ ರೌಂಡ್ ಮಾಡಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಇಟ್ಕೋಬೋದು. ಇಲ್ಲಾಂದರೆ ಒಂದು ಫೈಲಲ್ಲಿ ಈ ರೀತಿಯಾಗಿ ನಾವು ಹಿಂಗೆ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಇದನ್ನೊಂದು ಸೈಡ್ಗೆ ಇಟ್ಟಿಡೋಣ. ಈಗ ನೋಡಿ, ಇದು ಕ್ರಾಸ್ ಪಟ್ಟಿ, ಇದು ಫ್ರಂಟ್ ಪಾರ್ಟು. ಇಲ್ಲಿ ನಾವು ಕಟ್ ಮಾಡ್ಕೋಬೇಕು. ಅದಾದಮೇಲೆ ಹೊಲಿಯುವಾಗ ಕಟ್ ಮಾಡಿ ತೋರಿಸ್ತೀನಿ. ಇದು back side, back side part, ಇದು ಕೈ ತೋಳು. ಇಷ್ಟೇ ಫ್ರೆಂಡ್ಸ್, ಈಸಿಯಾಗಿ ನಾವು ಬ್ಲೌಸ್ ಅನ್ನೋದನ್ನು ಕಟ್ ಮಾಡ್ಕೋಬೋದು. ಪೇಪರು ನಾವು ಅಳತೆ ಮಾಡಿಕೊಂಡು ನಾವು ಕಟ್ ಮಾಡಿರೋ ಪೇಪರ್ ಇಟ್ಕೊಂಡಿರ್ತೀವಲ್ಲ, ಸೊ ಅದರಲ್ಲಿ ನಾವು ಆರಾಮಾಗಿ ಇದನ್ನು ನಾವು ಯಾವ ರೀತಿ ಕಟ್ ಮಾಡೋದಂತ ಇಲ್ಲಿ ನಾನು ತೋರಿಸಿದ್ದೀನಿ. ನೋಡಿ, ಪೇಪರ್ ಇಟ್ಟು ಬ್ಲೌಸ್ನ ಹೇಗೆ ನಾವು ಕಟ್ ಮಾಡೋದಂತ ನಾನಿಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಅದೇ ರೀತಿ ನೀವು ಕೂಡ ಪ್ರಾಕ್ಟೀಸ್ ಮಾಡಿ. ವೇಸ್ಟ್ ವೇಲ್ಗಳು, ಅರ್ಧೋಗಿರೋ ಸೀರೆಗಳಿತ್ತು ಅಂದರೆ ನೀವು ಪ್ರಾಕ್ಟೀಸ್ ಮಾಡ್ಕೋಬೋದು. ಪೀಸ್ ಬಟ್ಟೆನೇ ಬಟ್ಟೆ ಪೀಸೇ ಬೇಕನ್ನೋದೇನಿಲ್ಲ. ಬಟ್ಟೆ ಪೀಸ್ ಬೇಕಂದರೆ ಮಾರ್ಕೆಟಲ್ಲಿ ಬಂಡ್ಲು ಸಿಗುತ್ತೆ. ಒಂದು ಪೀಸ್ ಇಪ್ಪತ್ತು ರೂಪಾಯಿ ಅಷ್ಟೇ ಫ್ರೆಂಡ್ಸ್. ಅದರಲ್ಲಿ ಐವತ್ತು ಪೀಸ್ ಇರುತ್ತೆ. ನೀವು ಆರಾಮಾಗಿ ಅದನ್ನು ತಗೊಂಡು ನೀವು ಕಲ್ತ್ಕೋಬೋದು. ನಾನು ಕಲ್ತಿದ್ದು ಹಾಗೇ ಬಂಡ್ಲು ತಗೊಂಬಂದು ಇಪ್ಪತ್ತು ರೂಪಾಯಿ ಒಂದು ಪೀಸ್ ಪ್ಯಾಕೆಟು. ನಾವು ಅಂಗಡಿನಲ್ಲಿ ತಗೋತೀವಿ ಅಂದರೆ ನೂರು ರೂಪಾಯಿ ಕೊಡಬೇಕು. ನೂರು ರೂಪಾಯಿ ಮತ್ತು ಐವತ್ತು ರೂಪಾಯಿ. ಅದಕ್ಕೆ ಬದಲು ಮಾರ್ಕೆಟಲ್ಲಿ ಹೋಲ್ಸೇಲಲ್ಲಿ ತಗೊಂಡ್ರೆ ಇನ್ನೂ ಕಮ್ಮಿ ಫ್ರೆಂಡ್ಸ್. ಅದನ್ನು ನೀವು ಈ ರೀತಿಯಾಗಿ ಕಲ್ತ್ಕೋಬೋದು ಫ್ರೆಂಡ್ಸ್. ಇದನ್ನು ಹೇಗನ್ನಿಸ್ತು ಈ ವಿಡಿಯೋ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೊಸಬರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನಿಮ್ಮ ನಿಮ್ಮ ಬ್ಲೌಸ್ ನೀವು ಕಲ್ತ್ಕೊಂಡು ಹೊಲ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ಇಷ್ಟ ಆದರೆ ಲೈಕ್ ಮಾಡಿ. ಈ ರೀತಿಯಾಗಿ ನೀವು ಬ್ಲೌಸ್ನ ಆರಾಮಾಗಿ ನೀವು ಹೊಲಿದು ಕಲ್ತ್ಕೋಬೋದು. ಓಕೆನಾ ಫ್ರೆಂಡ್ಸ್? ಇದು ನೆಕ್ಸ್ಟ್ ಹೊಲಿಯೋ ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಆಲ್ರೆಡಿ ವಿಡಿಯೋ ಸ್ಟಿಚಿಂಗ್ ಇದೆ, ಗೊತ್ತಾಗಿಲ್ಲ ಅಂದರೆ ಮತ್ತೆ ನೋಡಿ, ಇಲ್ಲಾಂದರೆ ನಾನು ಇದನ್ನು ಹೊಲಿಯೋದು ಹೇಗೆ ಅಂತ ಸಿಂಪಲ್ಲಾಗಿ ನಾನು ತೋರಿಸ್ಕೊಡ್ತೀನಿ. ಓಕೆನಾ friends? Take care, bye bye.